Hello friends, welcome to Bharati's Hobby. ಸ್ನೇಹಿತರೆ, ನಾನಿವತ್ತು ಕೆಸುವಿನ ದಂಟಿನ ರಾಯತ ಮಾಡಿದ್ದೇನೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಅಂದರೆ ನಾನಿವತ್ತು ಕೆಸುವಿನ ಎಲೆಯ ಪತ್ರೊಡೆ ಮಾಡಲಿಕ್ಕೆ ಎಲೆಗಳನ್ನು ಕಟ್ ಮಾಡ್ಕೊಂಡು ಬಂದೆ. ಆನಂತರ ನೋಡಿ, ಇಷ್ಟು ಉದ್ದ ಕೆಸುವಿನ ದಂಟನ್ನು ವೇಸ್ಟ್ ಮಾಡುವುದೇ ನೋಡಿ, ಇದರಿಂದ ಸುಲಭವಾಗಿ ರುಚಿಯಾದ ರಾಯತವನ್ನು ತಯಾರಿಸಬಹುದು. ಈ ದಂಟು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವುದಲ್ಲದೆ ಇನ್ನೂ ಹಲವಾರು ನ್ಯೂಟ್ರಿಷನ್ಸ್ಗಳನ್ನು ಇದು ಹೊಂದಿದೆ. ಪತ್ರೊಡೆಗಾಗಿ ತಂದ 5 ಎಲೆಯಿಂದ ನೋಡಿ 5 ದಂಟುಗಳು ಈಗ ನನಗೆ ಸಿಕ್ಕಿದೆ. ಸೊ ಇದನ್ನು ನಾನೀಗ ಸಿಪ್ಪೆ ತೆಗೆದು ಈ ರೀತಿಯಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ ನೋಡಿ. ಅದರಲ್ಲಿರುವ ನಾರನ್ನು ಪೂರ್ತಿಯಾಗಿ ತೆಗೆದುಹಾಕಬೇಕು. ತುಂಬ ಈಸಿಯಾಗಿ ಇದನ್ನು ತೆಗೆದುಹಾಕ್ಬಿಡ್ಬೋದು. ಆನಂತರ ಕೆಸುವಿನ ದಂಟಿನ ಪೀಸ್ಗಳನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ ನೋಡಿ. ಪಾತ್ರೆಯಲ್ಲಿ ನಾನು ಸ್ವಲ್ಪ ನೀರಿಟ್ಕೊಂಡಿದ್ದೇನೆ. ಈ ಎಲ್ಲ ಪೀಸ್ಗಳು ಮುಳುಗುವ ತನಕ ನೀರು ಹಾಕಿ ನೋಡಿ. ನೀರು ಸ್ವಲ್ಪ ಕಡಿಮೆ ಆಗಿದೆ. ಸೊ ನಾನೀಗ ಮತ್ತೆ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ಆನಂತರ ಅದಕ್ಕೆ 4 ಕೋಕಂ ಹುಳಿಯ ಪೀಸ್ಗಳನ್ನು ಹಾಕ್ತಾ ಇದ್ದೇನೆ. ಯಾಕೆಂದರೆ ಕೆಸುವಿನ ಎಲೆಯ ದಂಟಿನಲ್ಲಿ ತುರಿಕೆ ಇರುತ್ತಲ್ಲ, ಈ ಹುಳಿಯಿಂದ ಅದು ಕಡಿಮೆ ಆಗುತ್ತೆ. ನೀವು ಬೇಕಾದರೆ ಹುಣಸೆ ಹಣ್ಣಿನ ನೀರನ್ನು ಕೂಡ ಇಲ್ಲಿ ಹಾಕ್ಕೊಳ್ಬೋದು. ಈಗ ಈ ಪಾತ್ರೆಯನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ಈಗ ಇದು ಸಾಫ್ಟ್ ಆಗುವ ತನಕ ಚೆನ್ನಾಗಿ ಬಾಯ್ಲ್ ಆಗಬೇಕು. ಈ ಎಲ್ಲ ಪೀಸ್ಗಳು ಬಾಯ್ಲ್ ಆಗಿ ಸಾಫ್ಟ್ ಆಗಬೇಕು ನೋಡಿ. ಮುಚ್ಚಿಡ್ತಿದ್ದೇನೆ, ಆದ್ದರಿಂದ ಬೇಗ ಸಾಫ್ಟ್ ಆಗುತ್ತೆ. ಕೇವಲ ಒಂದು ಅರ್ಧ ನಿಮಿಷ 30 ಸೆಕೆಂಡ್ಗಳಲ್ಲೇ ನೋಡಿ ಪಾತ್ರೆ ಮುಚ್ಚಳವನ್ನು ತೆಗಿತಾ ಇದ್ದೇನೆ. ಈ ಕೆಸುವಿನ ದಂಟು ಫ್ರೆಶ್ ಇತ್ತಲ್ವಾ, ಸೊ ಇದು ಬೇಗ ಈಗ ಕರಗಿದೆ ನೋಡಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ. ಸೊ ನಾನೀಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಹಾಗೆ ಪಾತ್ರೆಯನ್ನು ಕೆಳಗಿಡ್ತಾ ಇದ್ದೇನೆ. ಅದನ್ನೀಗ ಬಿಸಿ ಆರಲಿಕ್ಕೆ ಬಿಡ್ತಾ ಇದ್ದೇನೆ. ಹಾಗೆ ಓಪನ್ ಇರಲಿ, ಬೇಗ ಬಿಸಿ ಆರುತ್ತೆ ನೋಡಿ. ಆನಂತರ ಒಂದು ಚಿಕ್ಕ ಮಿಕ್ಸಿ ಜಾರನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೀಗ 3 ಸ್ಪೂನ್ನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೇನೆ. ಮತ್ತು ಅರ್ಧ ಸ್ಪೂನು ಜೀರಿಗೆಯನ್ನು ನೋಡಿ ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೀಗ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಈಗ ಕಾಯಿ ತುರಿ ಮತ್ತು ಜೀರಿಗೆ ಪೇಸ್ಟ್ ಮಾಡಿ ಆಯಿತು. ಈಗ ಬೇಯಿಸಿದ ಕೆಸುವಿನ ದಂಟಿನ ಪಾತ್ರೆನ ತೆಗೆದುಕೊಳ್ತಾ ಇದ್ದೇನೆ ನೋಡಿ. ಇದೀಗ ಬಿಸಿಯಾರಿದೆ. ಇದರಲ್ಲಿರುವ ಕೋಕಂ ಹುಳಿಯನ್ನು ಈಗ ತೆಗೆದುಹಾಕ್ತಾ ಇದ್ದೇನೆ ನೋಡಿ. ಇದು ತುಂಬ ನ್ಯಾಚುರಲ್ ಆಗಿದೆ. ಕೋಕಂ ಹುಳಿಯಲ್ಲಿ ಈ ಕೆಸುವಿನ ದಂಟು ಬೆಂದಿದೆ. ಅದಕ್ಕೀಗ ನೋಡಿ ಸುಮಾರು ಅರ್ಧ ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಈಗ ಇದನ್ನು ಬೇರೆ ಪಾತ್ರೆಗೆ ವರ್ಗಾಯಿಸಿ.
ಹಾಗೆ ಇದಕ್ಕೆ ಕಾಯಿ ತುರಿ ಮತ್ತು ಜೀರಿಗೆ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ನೋಡಿ, ಅದಕ್ಕೀಗ 1 ಕಪ್ಪು ಮೊಸರನ್ನು ಸೇರಿಸ್ತಾ ಇದ್ದೇನೆ. ಹಾಗೆ 2 ಗ್ರೀನ್ ಚಿಲ್ಲಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಅದರ ಪೀಸ್ಗಳನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೇನೆ. ಕೊನೆಯಲ್ಲಿ ಸಾಸಿವೆ, ಕರಿಬೇವು ಹಾಗೂ ಒಣಮೆಣಸಿನ ಒಗ್ಗರಣೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಈಗ ರುಚಿಯಾದ ಹಾಗೆ ತುಂಬ ಹೆಲ್ದಿಯಾದ ರಾಯತ ರೆಡಿಯಾಯಿತು.